ದಸರಾ ರಾಜಕಾರಣ ಮಾಡಿದವ್ರು ಯಾರು ರೀ? ದಸರಾನು ಮಾಡ್ತಾರೆ, ಅವ್ರ ಮನೇನೂ ಮಾಡ್ತಾರೆ ರಾಜಕಾರಣ. ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಾರ ಬರ್ತದ ಅವ್ರಿಗೆ? ಸಿ, ಬಾನು ಮುಷ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ? ಅವ್ರನ್ನ ಉದ್ಘಾಟನೆ ಕರೆದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ. ಎಷ್ಟು ಜನಕ್ಕೆ ಸಿಕ್ಕಿದೆ ಬೂಕರ್ ಪ್ರಶಸ್ತಿ? ಹಾಂ, ಎಷ್ಟು ಜನ ಸಿಕ್ಕಿದೆ?
ಹ್ಞೂ ತುಂಬ ಜನ ಸಿಕ್ಕಿಲ್ಲ, ಭಾಳ ಜನ.
ಹಾಂ, ಮತ್ತು ಅದು ಗೌರವಿಸ್ಬೇಕಲ್ಲ. ಆಗ ಅವ್ರಿಗೊಂದು ಗೌರವ ಕೊಡಲಿಕ್ಕೋಸ್ಕರ ಅವ್ರನ್ನ ಉದ್ಘಾಟ ದಸರಾ ಉದ್ಘಾಟನೆ ಮಾಡಿಸ್ತೀವಿ. ಈಗ ಕೆಲವರು ಮಾತ್ರ, ಎಲ್ಲ ಎಲ್ಲರೂ ಮಾಡ್ತಾ ಇಲ್ಲ.
ಹೌದು,
ಹಾಂ, ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದ್ದಾರಾ?
ಬಿ ಜೆ ಪಿಯವ್ರು ಮಾತ್ರ.
ನಾನು I am not telling ಹಿಂದೂಗಳ ಆಸ್ತಿ ಮುಸಲ್ಮಾನರ ಆಸ್ತಿ ಅಂತ ಹೇಳಕ್ಕೆ ಹೋಗಲ್ಲ. ಅದು ಹಿಂದೂಗಳ ಆಸ್ತಿನೇ ಇರ್ಬೋದು. ದಸರಾ ಅನ್ನೋದು ನಾಡ ಹಬ್ಬ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ.
ಹಾಂ, ನಾಡ ಹಬ್ಬ ಅಂತಂದ್ರೆ ಏನು? ಎಲ್ಲರೂ ಶೇರ್ ಮಾಡೋದು. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಎಲ್ಲರೂ ಶೇರ್ ಮಾಡೋದು. ಮಾಡ್ತಾ ಇದ್ದೀವಿ. ಇಲ್ಲ,
ಹ್ಞೂ
ಹಿಂದೂಗಳಿಗೆ ಸೇರಿದ್ದಲ್ಲ ಅಂದಿದ್ದು.
ಸಿ,
ಹ್ಞೂ
ಇದು ದಸರಾ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ನೋಡೆಯ, ಇದು ದಸರಾ ಮಾಡೋದು ನಾವು.
ಅಲ್ಲ ದಾಸ. ಹಾಂ.
ಚಾಮುಂಡಿ ಬೆಟ್ಟ ಅಲ್ಲ ವಿಷಯ, ಇಶ್ಯೂ ಇರೋದು ದಸರಾ.